ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸೈನ್ಯ ನಾಶ ಆಗ್ತಾ ಇದೆ ಕರ್ಣನಿಂದ. ಹಾಗಾಗಿ ಇದು ಕಾಲ ಬಂದಿದೆ, ನೀನು ಕರ್ಣನನ್ನು ಸಂಹಾರ ಮಾಡು ಅಂತ ಹೇಳ್ತಾನೆ. ಅವನದನ್ನು ನಿನ್ನನ್ನು ಕೊಲ್ಲೋದಕ್ಕೆ ಅಂತಲೇ ಇಟ್ಕೊಂಡಿದ್ದಾನೆ. ಆದ್ದರಿಂದ ನೀನು ಹೋಗೋದು ಬೇಡ, Ghatotkacha ಹೋಗಲಿ ಅವನ ಎದುರಿಗೆ. ನೀನು, ಸಾತ್ಯಕಿ ಮತ್ತು ಭೀಮ ಮೂರು ಜನ ಈ ಈ ಪಕ್ಷದಲ್ಲಿ ಅತ್ಯಂತ ವೀರರು ಅನ್ನೋದು ನನ್ನ ಅಭಿಪ್ರಾಯ ಅಂತ ಘಟೋತ್ಕಚನಿಗೆ ಹೇಳ್ತಾನೆ ಕೃಷ್ಣ. ಅರ್ಜುನನ ಹೆಸರನ್ನೂ ಹೇಳೋದಿಲ್ಲ. ರಾಕ್ಷಸ ಧರ್ಮ ಅಂದರೆ ಅಲ್ಲಿ ಕರುಣೆ ಎಲ್ಲ ಇಲ್ಲ. ನೀವು ಪಲಾಯನ ಮಾಡ್ತಾ ಇದ್ದವನ್ನು ಕೊಲ್ಲಬಾರದು, ಕೈಯಲ್ಲಿ ಶಸ್ತ್ರ ಇಲ್ಲದವನ್ನ ಕೊಲ್ಲಬಾರದು, ಕೈ ಮುಗ್ಗದವನ್ನ ಕೊಲ್ಲಬಾರದು, ಇಂಥದ್ದೇನೂ ಇಲ್ಲ ರಾಕ್ಷಸ ಧರ್ಮದಲ್ಲಿ. ದುರ್ಯೋಧನನ ಪಕ್ಷದಲ್ಲಿ ಯಾರು ಸೇನಾಪತಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಕೆಲಸ ಅವನೇ ಮಾಡ್ತಾನೆ.
ಹೌದು, ಆ್ಯಕ್ಚುಲಿ ಇರೋದು ದ್ರೋಣರು.
ದ್ರೋಣರು
ಸೊ ದ್ರೋಣರು ಆ ಥರ ಇನಿಷಿಯೇಟಿವ್ ತೊಗೊಳ್ಳೋದು ಕಾಣೋದಿಲ್ಲಲ್ಲ, ಎಲ್ಲ ಇವನೇ ಮಾಡ್ತಾನೆ
ಇವನೇ ಮಾಡ್ತಾನೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತದ ರಹಸ್ಯಗಳು, ಸೀಕ್ರೆಟ್ಸ್ ಆಫ್ ಮಹಾಭಾರತ, ನಿಮಗೆಲ್ಲ ಆತ್ಮೀಯ ಸ್ವಾಗತ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಹದಿನಾಲ್ಕನೇ ರಾತ್ರಿ ಯುದ್ಧದ ಮಧ್ಯೆ ನಾವಿದ್ವಿ. ಸಾಕಷ್ಟು ಡೆವಲಪ್ಮೆಂಟ್ಗಳು ನಡೀತಾ ಇದೆ ಮತ್ತು ಕೊನೆಯದಾಗಿ ನಾವು ನೋಡಿದ್ದು ಸಾತ್ಯಕಿಯ ಮೇಲೆ ಎಲ್ಲರೂ ಸೇರಿ ಪ್ರಹಾರ ಮಾಡಿದ್ದು ಮತ್ತು ಸಾತ್ಯಕಿ ಎಲ್ಲರೂ ಎದುರಿಸಿದ್ದು. ಅಂದರೆ ಸಾತ್ಯಕಿ ಅಂತ ವೀರ ಅನ್ನೋದು ಈ ದಿನಗಳಲ್ಲಿ ಗೊತ್ತಾಗ್ತಾ ಇದೆ, ಕೆಲವು ದಿನಗಳಲ್ಲಿ ನಮಗೆ ಗೊತ್ತಾಗ್ತಾ ಇದೆ.
ಹೌದು ಹೌದು.
ಅದರೊಂದಿಗೆ ಶಕುನಿಯ ಮಗ ಉಲೂಕ ಮತ್ತು ಅರ್ಜುನನ ಮಧ್ಯೆ ಯುದ್ಧ ಕೂಡ.
ಹ್ಮ್ ಉಲೂಕ, ಶಕುನಿ ಮತ್ತು ಉಲೂಕ ಇಬ್ರು ಅಪಮಗ ಇಬ್ರು ಯುದ್ಧ ಮಾಡ್ತಾರೆ. ಆದರೆ ಅರ್ಜುನ ಬಹಳ ಜೋರಾಗಿ ದಾಳಿ ಮಾಡ್ತಾನೆ. ಈ ಅರ್ಜುನ ಎದುರಿಗೆ ನಿಲ್ಲೋದು ಏನು ಸುಲಭದ್ದಲ್ವಲ್ಲ. ದೊಡ್ಡ ಸೈನ್ಯ ತಗೊಂಡು ಹೋಗಿರ್ತಾರಲ್ಲ ಇವರು, ಈ ದೊಡ್ಡ ಸೈನ್ಯವನ್ನ ಅವನು ನಾಶ ಮಾಡ್ತಾನೆ. ಅವನು ಮಾಡಿ ಗೆದ್ದು ಅವರಿಬ್ಬರು ಕೃಷ್ಣಾರ್ಜುನರು ಶಂಖನಾದ ಮಾಡ್ತಾರೆ, ಗೆದ್ವಿ ಅಂತ. ಈ ಕಡೆ ಧೃಷ್ಟದ್ಯುಮ್ನ ಮತ್ತು ದ್ರೋಣರ ಯುದ್ಧ ಜೋರಾಗಿ ನಡೀತಾ ಇರತ್ತೆ. ಅದರಲ್ಲಿ ಒಂದು ಹಂತದಲ್ಲಿ ಧೃಷ್ಟದ್ಯುಮ್ನ ದ್ರೋಣರ ಬಾಣವನ್ನು ಕತ್ತರಿಸ ಬಿಲ್ಲನ್ನು ಕತ್ತರಿಸ್ತಾನೆ. ಅದಕ್ಕೆ ಸಿಟ್ಟಾಗುವ ದ್ರೋಣರು ಇನ್ನೊಂದು ಬಿಲ್ಲನ್ನು ತೆಗೆದುಕೊಂಡವರು ಅವನ ಮೇಲೆ ಜೋರಾಗಿ ದಾಳಿ ಮಾಡ್ತಾರೆ.
ಓಕೆ
ಒಂಥರ ಅಂದರೆ ಅಲ್ಲಿ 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 ಆಯಾಯ ಯುದ್ಧಗಳು, ಅಲ್ಲಿ ಇವರು ಸೈನ್ಯಗಳ ಮೇಲೆ ದಾಳಿ ಮಾಡೋದು ಅಂತ ಹೇಳಿ ಅಪಾರವಾದ ಸಾವು ನೋವುಗಳು ಈ ರಾತ್ರಿ ಆಗ್ತಾ ಹೋಗತ್ತೆ.
ಓಕೆ
ಒಂದು ಒಂದು ಹಂತದಲ್ಲಿ ಪಾಂಡವರ ಕೈ ಮೇಲಾಗ್ತಾ ಹೋಗುತ್ತೆ. ಅಲ್ಲಿ ಅರ್ಜುನ ಇವರ ಸೈನ್ಯವನ್ನು ಹಿಮ್ಮೆಟ್ಟಿಸ್ತಾನೆ, ಇನ್ನೊಂದು ಕಡೆ ದ್ರೋಣರನ್ನ ಎದುರಿಸ್ತಲೇ ಸೈನ್ಯವನ್ನ ಓಡಿಸ್ತಾನೆ ಧೃಷ್ಟದ್ಯುಮ್ನ. ಶಿಖಂಡಿ ಕೂಡ ಕೆಲಸ ಮಾಡ್ತಾನೆ, ನಕುಲ ಸಹದೇವರು ಮಾಡ್ತಾರೆ, ಸಾತ್ಯಕಿ ಮಾಡ್ತಾನೆ, ಭೀಮ ಮಾಡ್ತಾನೆ. ಇವರೆಲ್ಲ ಸಾವಿರ ಸಾವಿರ ಜನರುಗಳನ್ನು ಗೆದ್ದು ಸಿಂಹನಾದ ಮಾಡ್ತಾರೆ.
ಓಕೆ.
ದ್ರೋಣರು, ಕರ್ಣ, ದುರ್ಯೋಧನ, ಅಶ್ವತ್ಥಾಮ ಇವರೆಲ್ಲ ಸುಮ್ಮನೆ ನಿಂತು ನೋಡೋ ಥರ ಆಗ್ಬಿಡತ್ತೆ ಒಂದು ಹಂತದಲ್ಲಿ. ಪಶ್ಯತಸ್ತವಪುತ್ರಸ್ಯ ಕರ್ಣಸ್ಯ ಚ ಮದೋತ್ಕಟಾಹ ತಥಾ ದ್ರೋಣಸ್ಯ ಶೂರಸ್ಯ ದ್ರೋಣೇಶ್ಚೈವ ವಿಷಾಂಪತೆ ಅಂತ. ಅಂದರೆ ಎಲ್ಲ ಮಹಾವೀರರಿಗೂ ಏನೂ ಮಾಡೋದಕ್ಕಾಗೋದಿಲ್ಲ ಅನ್ನೋ ಥರ ಒಂದು ತರಹದ ಒಂದು ಸಲ ಅವರ ಕೈ ಮೇಲಾಗತ್ತೆ. ದುರ್ಯೋಧನನಿಗೆ ಭಾರೀ ಸಿಟ್ಟು ಬರುತ್ತೆ, ತನ್ನ ಸೈನ್ಯ ಹೇಗಾಗ್ತಾ ಇದೆ ಅಂತ. ಅವನು ದ್ರೋಣರು ಕರ್ಣ ಇಬ್ಬರೂ ಇದ್ದಲ್ಲಿಗೆ ಹೋಗಿ ಬೈಯೋದಕ್ಕೆ ಆರಂಭ ಮಾಡ್ತಾನೆ ಎಂದಿನಂತೆ. ಈಗೀಗ ಎಲ್ಲೆಲ್ಲಿಗೆ ಹೋಗಿದೆ ಅಂದರೆ ಮೊದಲು bheeshma ದ್ರೋಣರನ್ನು ಮಾತ್ರ ಬೈತಾ ಇದ್ದ, ಈಗ ಕರ್ಣನಿಗೂ ಬೈಯೋದಕ್ಕೆ ಶುರು ಮಾಡಿದಾನ ಅವನು. ಅಂದರೆ ಅದು ಅಂದರೆ ಸಹಜ ಕೂಡ ಅದು, ಅದನ್ನೇನು ಭಾಳ ಇದು ಅಂತ ಅಲ್ಲ, ನಾಯಕನ ಜಾಗದಲ್ಲಿದ್ದವನಿಗೆ ಹಂಗೆ ಆಗ್ತಾ ಇರತ್ತೆ ಅದು.
ಫ್ರಸ್ಟ್ರೇಷನ್. ಹ್ಞೂ
ಹಾಂ, ಫ್ರಸ್ಟ್ರೇಷನ್ ಆಗ್ತಾ ಇರತ್ತೆ. ಅಲ್ಪ ಸ್ವಲ್ಪ ಎಲ್ಲೋ ಯುಧಿಷ್ಠಿರನಿಗೂ ಅದು ಆಗಿದ್ದಿದೆ, ಆದ್ರೆ ಬಹಳ ಆಗಲ್ಲ. ಈ ಇವನಿಗೆ ಜಾಸ್ತಿ ಆಗತ್ತೆ ಅದು. ಅವನು ಹೋಗಿ ಹೇಳ್ತಾನೆ, ನೀವಿಬ್ಬರು ಇದ್ದೀರಿ ಇಲ್ಲಿ, ನೀವಿಬ್ಬರು ಇದ್ದಾಗಲೇ ಅದು ಹಳೇದು ಬಿಡೋದೇ ಇಲ್ಲ ಅವನು, ನೀವಿಬ್ಬರು ಇದ್ದಾಗಲೇ ಜಯದ್ರಥನನ್ನು ಅರ್ಜುನ ಕೊಂದ ಅಂತ. ಆಹವೇ ನಿಹತಂ ದೃಷ್ಟ್ವಾ ಸೈಂಧವಂ ಸವ್ಯಸಾಚಿನ. ಈಗ ನೋಡಿದರೆ ಅವ್ರು ಇಡೀ ಎಲ್ಲರೂ ಸೇರಿ ನಮ್ಮ ಸೈನ್ಯವನ್ನು ನಾಶ ಮಾಡ್ತಾ ಇದ್ದಾರೆ. ಭೂತ್ವಾ ತದ್ವಿಜಯೇ ಶಕ್ತೌ ಅಶಕ್ತಾವಿವ ಪಶ್ಯತಃ. ನಿಮಗಿಬ್ಬರಿಗೂ ಪ್ರತ್ಯೇಕ ಪ್ರತ್ಯೇಕ ಸಾಮರ್ಥ್ಯ ಇದೆ ಅವರನ್ನು ಗೆಲ್ಲೋದಕ್ಕೆ, ಇಬ್ಬರು ಶಕ್ತಿಯೇ ಇಲ್ಲದವರಂತೆ ನೋಡ್ತಾ ನಿಂತಿದ್ದೀರಿ ಅಂತ ಬೈತಾನೆ. ಅಂದರೆ ದ್ರೋಣರಿಗೆ bheeshma ನೀವು ಪಾಂಡವರ ಪರ ಅಂತ ಹೇಳ್ತಾ ಇದ್ದು, ನೀ ಕರ್ಣನಿಗೂ ನೀನು ಏನೋ ಮಾಡ್ತಾ ಇಲ್ಲ ಅಂತ ಬೈಯೋದಕ್ಕೆ ಆರಂಭ ಮಾಡ್ದ. ಆವಾಗ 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 ಪಾಂಡವರನ್ನು ಗೆಲ್ತೀವಿ ಗೆಲ್ತೀವಿ ಅಂತ ನೀವೆಲ್ಲ ಹೇಳದೆ ಹೋಗಿದ್ರೆ ನಾನು ಯಾಕೆ ಯುದ್ಧಕ್ಕೆ ಬರ್ತಾ ಇದ್ದೆ ಅಂತ ಬೈತಾನೆ. ನಿಮ್ಮ ಮಾತು ಕೇಳಿ ನಾನು ಅವ್ರ ಜೊತೆಗೆ ವೈರ ಕಟ್ಕೊಂಡೆ ಅಂತ. ತದೈವಾಹಂ ವಚಶ್ರುತ್ವ ಭವದ್ ಭವದ್ಭ್ಯಾಮನುಸಮ್ಮತಂ ಕೃತವಾನ್ ಪಾಂಡವೈ ಸಾರ್ಧಂ ವೈರಂ ಯೋಧ ವಿನಾಶನಂ. ನಿಮ್ಮಿಬ್ಬರ ಭರವಸೆ ಮೇಲೆ ನಾನು ಇದನ್ನು ಆರಂಭ ಮಾಡಿದೆ ಅಂತ ಹೇಳ್ತಾನೆ. ಕರ್ಣ ಹೇಗೂ ಭರವಸೆ ಕೊಟ್ಕೊಂಡ್ಬಂದಿದ್ದ ಅನ್ನೋದು ಹೌದು, ಆದರೆ ದ್ರೋಣರು ಭರವಸೆ ಕೊಟ್ಟಿದ್ದು ನಾವು ಅದನ್ನು ಹಿಂದೆ ನೋಡಿದ್ವಿ. ಅದನ್ನು ಈ ಅವರು ವನವಾಸಕ್ಕೆ ಹೋಗ್ತಾರಲ್ಲ ಪಾಂಡವರು, ಹೋಗಿ ಇವನೊಂದು ಇದಕ್ಕೆ ಹೋಗ್ನಲ್ಲ, ಅವ್ರ ಎದುರಿ ಮೆರೆಯೋಕೆ ಅಂತ ಹೋಗಿ ಸಿಕ್ಕಾಕೊಂಡು ಎಲ್ಲ ಬರ್ತಾನಲ್ಲ, ಬಂದವನು ದ್ರೋಣರ ಬಳಿಗೆ ಹೋಗಿ ಕೇಳ್ಕೊಳ್ತಾನೆ, ನಾನು ಯುದ್ಧ ಮಾಡ್ತೀನಿ, ನೀವು ನನ್ನ ಪರವಾಗಿ ಕೆಲಸ ಮಾಡಬೇಕು ಅಂತ. ಅವರು ಆಯಿತು ಅಂತ ಹೇಳಿರ್ತಾರೆ, ಅಲ್ಲಿ ಭರವಸೆ ಕೊಟ್ಟಿರ್ತಾರೆ. ಅವನಿಗೆ ಭಾಳ ಸಮಾಧಾನ ಆಯಿತು ಅಂತ ಆಗ ವ್ಯಾಸರು ಹೇಳಿರ್ತಾರೆ, ಭಾಳ ಸಮಾಧಾನ ಆಯಿತು, ದ್ರೋಣರಂತೂ ನನ್ನ ಜೊತೆಗಿದ್ದಾರೆ ಅಂತ. ಅದನ್ನೇ ಈಗ ಹೇಳ್ತಾ ಇದ್ದೇನೆ, ನಿಮ್ಮ ಮಾತು ನಂಬಿಕೊಂಡು ಕೃತವಾನ್ ಪಾಂಡವೈ ಸಾರ್ಧಂ ವೈರಂ, ಪಾಂಡವರ ಜೊತೆಗೆ ಯಾಕೆ ವೈರ ಕಟ್ಕೊಂಡೆ ಅಂದರೆ ನೀವು ಕೊಟ್ಟ ಭರವಸೆ ಮೇಲೆ ಅಂತ. ಅಂದರೆ ಎಂಥ ಮನುಷ್ಯ ಇವನು ಅಂದರೆ ಯಾರ ಮೇಲೂ ಹಾಕ್ತಾನೆ ಅವನು ಅದನ್ನು ಬೇಕಿದ್ರೆ. ನೀವು ಈಗ ಅಂದರೆ ಸ್ಪಷ್ಟವಾಗಿ ಹೇಳಿಬಿಡಿ, ನನ್ನ ಪರಿತ್ಯಾಗ ಮಾಡಿದ್ದೀರಾ ಇಲ್ವಾ ಅಂತ.
ನನ್ನನ್ನು ಪರಿತ್ಯಾಗ ಮಾಡಿದ್ದೀರಾ ಇಲ್ವಾ? ನನ್ನನ್ನು ಪರಿತ್ಯಾಗ ಮಾಡಿಲ್ಲ ಅಂದರೆ ಸರಿಯಾಗಿ ಯುದ್ಧ ಮಾಡಿ. ಯುದ್ಧ ಯುದ್ಧೇತಾಂ ಅನುರೂಪೇಣ ವಿಕ್ರಮೇಣ ಸುವಿಕ್ರಮವು ಅಂತ. ಸರಿಯಾಗಿ ಯುದ್ಧ ಮಾಡಿ ಅಂದರೆ ಏನು ಅಂದರೆ ನಿಮ್ಮ ಪರಾಕ್ರಮಕ್ಕೆ ತಕ್ಕಂತೆ ಯುದ್ಧ ಮಾಡಿ. ನಿಮ್ಮ ಪರಾಕ್ರಮಕ್ಕೆ ತಕ್ಕಂತೆ ಯುದ್ಧ ಮಾಡಲ್ಲ ಅಂದರೆ ನೀವು ನನ್ನನ್ನು ತ್ಯಾಗ ಮಾಡಿದ್ದೀರಿ ಅಂತ ಅರ್ಥ ಅಂತ. ಇಬ್ಬರಿಗೂ ಸಿಟ್ಟು ಬರುತ್ತೆ. ಸಿಟ್ಟು ಮಾಡ್ಕೊಂಡು ಇಬ್ಬರು ಯುದ್ಧಕ್ಕೆ ಮುಂದುವರಿತಾರೆ. ಅವನಿಗೇನೋ ಹೇಳಕ್ಕೆ ಹೋಗೋದಿಲ್ಲ. ಮತ್ತೊಂದು ಸಲ ಘೋರ ಯುದ್ಧಕ್ಕೆ ತಿರುಗುತ್ತೆ. ಅವನಿಗೆ ಪಕ್ಕಾ ಯಾವಾಗ ಬೆಂಕಿ ಹಚ್ಚಬೇಕು ಅಂತ ಗೊತ್ತಿದೆ ದುರ್ಯೋಧನನಿಗೆ. ಸುಮ್ಮನಿದ್ರು ಏನೋ ಮತ್ತೆ ಎತ್ತಿ ಬಿಟ್ಟ ಅವನು. ಎಲ್ಲರೂ ಹೋಗಿ ಸಾತ್ಯಕಿಗೆ ಮೇಲೆ ಮತ್ತೆ ಬೀಳುತ್ತಾರೆ. ಅಷ್ಟು ಜನ, ದ್ರೋಣರಾದಿಯಾಗಿ ಕರ್ಣ ಇವರೆಲ್ಲ ಸೇರಿ ಅವನ ಮೇಲೆ ಬೀಳ್ತಾರೆ. ಒಂದು ಹಂತದಲ್ಲಿ ಇವರ ಕೈ ಮೇಲಾಗತ್ತೆ. ಪಾಂಡವರ ಸೈನ್ಯವನ್ನು ಓಡಿಸೋದಕ್ಕೆ ಆರಂಭ ಮಾಡ್ತಾರೆ. ಈಗ ಮೊದಲು ಇವರಿಗೇನಾಗಿತ್ತೋ ಅದೇ ಆಗತ್ತೆ ಅಲ್ಲಿ. ಅಂದರೆ ಭೀಮ, ಅರ್ಜುನ, ಕೃಷ್ಣ, ನಕುಲ, ಸಹದೇವ, ಯುಧಿಷ್ಠಿರ, ಧೃಷ್ಟದ್ಯುಮ್ನ ಇವರೆಲ್ಲ ನೋಡ್ತಾ ನೋಡ್ತಾ ಇರುವಾಗಲೇ ಅವ್ರ ಸೈನ್ಯ ಓಡೋದಕ್ಕೆ ಆರಂಭ ಮಾಡುತ್ತೆ. ಅಂದರೆ ಆ ಥರ ಇವರು ಓಡಿಸೋದಕ್ಕೆ ಆರಂಭ ಮಾಡ್ತಾರೆ. ಅವರು ಓಡ್ತಾ ಇದ್ದರೆ ಅವ್ರು ನಿಲ್ಲಿಸೋದಿಲ್ಲ. ದ್ರೋಣ ಮತ್ತು ಕರ್ಣ ಇಬ್ಬರು ಬೆನ್ನತ್ತಿ ಹೋಗಿ ಅವರನ್ನು ಕೊಲ್ಲೋದಕ್ಕೆ ಆರಂಭ ಮಾಡ್ತಾರೆ. ಅವನು ಅಷ್ಟು ಮಾಡಿದಾನಲ್ಲ ದುರ್ಯೋಧನ, ಅದನ್ನು ನೋಡಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ದ್ರೋಣ ಮತ್ತು ಕರ್ಣ ಇಬ್ಬರು ದೃಷ್ಟದ್ಯುಮ್ನ ಸಾತ್ಯಕಿಯನ್ನೂ ಬದಿಗೆ ಸರಿಸಿ ಪಾಂಚಾಲರನ್ನ ಹೀಗೆ ಕೊಲ್ತಾ ಇದ್ದಾರೆ, ಮಹಾರಥರೆಲ್ಲ ಪೆಟ್ಟು ತಿಂತಾ ಇದ್ದಾರೆ, ಹಾಗಾಗಿ ನಾವೀಗ ಅವರಿಬ್ಬರನ್ನು ತಡೆಯೋದಕ್ಕೆ ಮುಂದಾಗಬೇಕು ಅಂತ. ಇವರನ್ನು ಹೀಗೆ ಉಪೇಕ್ಷೆ ಮಾಡಿದರೆ, ಅಸಡ್ಡೆ ಮಾಡಿದರೆ ಇವರು ಸಂಪೂರ್ಣ ನಾಶ ಮಾಡ್ತಾರೆ. ಯಾಕೆಂದರೆ ಏತೌ ಹಿ ಬಲಿನವು ಶೂರವು ಕೃತಾಸ್ತ್ರವು ಜಿತಕಾಶಿನವು ಅಂತ. ಇಬ್ಬರೂ ಬಲಿಷ್ಠರು, ದ್ರೋಣಕರ್ಣರು ಶೂರರು, ಇಬ್ಬರಲ್ಲೂ ಅಸ್ತ್ರ ಇದೆ, ಹಾಗಾಗಿ ಅವರಿಬ್ಬರನ್ನ ಹಾಗೆ ಉಪೇಕ್ಷೆ ಮಾಡುವಂತಿಲ್ಲ ಅಂತ ಹೇಳ್ತಾನೆ. ಹೇಳ್ತಾ ಇರುವಾಗಲೇ ಭೀಮ ಮುನ್ನುಗ್ಗೋದು ಕಾಣಿಸುತ್ತೆ. ಅದನ್ನು ನೋಡಿ ಹೇಳ್ತಾನೆ, ಭೀಮ ನುಗ್ಗುತ್ತಾ ಇದ್ದಾನೆ, ನಾವು ಅವನ ಹಿಂದೆ ಹೋಗೋಣ, ಒಟ್ಟಿಗೆ ಎದುರಿಸೋಣ ಅಂತ ಕೃಷ್ಣ ಹೇಳ್ತಾನೆ. ಅರ್ಜುನನ ರಥ ಅಲ್ಲಿಗೆ ಬರುತ್ತೆ. ಯಾವಾಗ ಇವರೆಲ್ಲ ಬಂದರೂ ಓಡ್ತಾ ಇದ್ದವರು ಅವ್ರು ವಾಪಸ್ ಆಗ್ತಾರೆ. ಅದು ಹೇಗೆ ಯುದ್ಧ ನಡೆಯುತ್ತೆ ಅಂದರೆ ಮತ್ತೊಂದು ಮಹಾಯುದ್ಧ ಆರಂಭ ಆಗುತ್ತೆ. ಅಂದರೆ ಸಮೂಹದ ಯುದ್ಧ ಆರಂಭ ಆಗುತ್ತೆ. ಎಲ್ಲಿ ಯುದ್ಧ ನಡೆಯುತ್ತೆ ಅಂದರೆ ಎಲ್ಲಿ ಬೆಳಕಿದೆಯೋ ಅಲ್ಲಿಗೆ ಹೋಗಿ ನುಗ್ಗಿ ಯುದ್ಧ ಮಾಡ್ತಾರೆ ಎಲ್ಲರೂ.
ಹ್ಮ್ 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 ಹ್ಮ್
ಪಂಜೆ ಹೊಡ್ಕೊಂಡು ಯುದ್ಧ ಮಾಡ್ತಾ ಇರುವಾಗ ಎಲ್ಲೋ ಪಂಜೆ ಆರಿ ಹೋಗುತ್ತೆ, ಇವರೆಲ್ಲ ಓಡಿ ಒಂದೇ ಕಡೆಗೆ ಬೆಳಕು, ಒಂದು ಕಡೆಗೆ ಇಲ್ಲ, ಆ ಥರ ಆಗತ್ತಲ್ಲ. ಅಂದರೆ ಒಂದು ಬ್ಯಾಲೆನ್ಸ್ಡ್ ಆದ ಈ ದೀಪಗಳನ್ನು ವ್ಯವಸ್ಥೆ ಮಾಡ್ಕೊಂಡಾಗ ಆಗಲ್ವಲ್ಲ. ಹಾಗಾಗಿ ಎಲ್ಲಿ ಬೆಳಕಿದೆಯೋ ಅಲ್ಲಿ ಯುದ್ಧ ನಡೆಯೋಕ್ಕೆ ಆರಂಭ ಆಗುತ್ತೆ. ಕರ್ಣ ಮತ್ತೊ ಮತ್ತೊಮ್ಮೆ ಕರ್ಣ ದುರ್ಯೋ ಧೃಷ್ಟದ್ಯುಮ್ನರ ಯುದ್ಧ ಆರಂಭ ಆಗತ್ತೆ. ಅವರಿಬ್ಬರು ಈ ಯುದ್ಧ ಮಾಡ್ತಾ ಮಾಡ್ತಾ ಅದರಲ್ಲಿ ಕರ್ಣನ ಕೈ ಒಂದು ಹಂತದಲ್ಲಿ ಮೇಲಾಗತ್ತೆ. ಅವನು ಧೃಷ್ಟದ್ಯುಮ್ನನ ಸಾರಥಿಯನ್ನು ಕೊಲ್ತಾನೆ.
ಕುದುರೆಗಳನ್ನು ಕೊಲ್ತಾನೆ, ಅವನ ಬಿಲ್ಲನ್ನು ಕತ್ತರಿಸ್ತಾನೆ. ಅವನು ಒಂದು ಪರಿಘವನ್ನು ಎತ್ತಿ ಕರ್ಣನ ರಥಕ್ಕೆ ಎಸಿತಾನೆ. ಅದು ಕರ್ಣನ ಕುದುರೆಗಳು ಸಾಯ್ತವೆ ಅದರಿಂದ. ಆದರೆ ಕರ್ಣ ಬಾಣ ಬಿಡೋದನ್ನು ನಿಲ್ಲಿಸೋದೇ ಇಲ್ಲ. ಹಾಗಾಗಿ ರಥರಹಿತನಾಗಿದ್ದ ದೃಷ್ಟದ್ಯುಮ್ನ ನಡ್ಕೊಂಡೇ ಹಿಂದಿರು ಹಿಂದಿರುಗಬೇಕಾಗತ್ತೆ. ಹೋಗಿ ಸಹದೇವನ ರಥವನ್ನು ಏರ್ಕೋತಾನೆ ದೃಷ್ಟದ್ಯುಮ್ನ. ಕರ್ಣನಿಗೂ ಮತ್ತೊಂದು ರಥ ಬರುತ್ತೆ, ಅವನು ಆ ರಥ ಹೇಳ್ಕೊಳ್ ಏರ್ಕೊಳ್ತಾನೆ. ಮತ್ತೊಮ್ಮೆ ಕರ್ಣ ಪಾಂಚಾಲರ ಸೈನ್ಯವನ್ನು ಹಿಮ್ಮೆಟ್ಟಿಸೋದಕ್ಕೆ ಆರಂಭ ಮಾಡ್ತಾನೆ. ದ್ರೋಣರು ಒಂದು ಕಡೆಗೆ ದಾಳಿ ಹಾಗೆ ಮುಂದುವರಿಸಿರ್ತಾರೆ, ಕರ್ಣನು ಹಾಗೆ ದಾಳಿ ಮುಂದುವರಿಸ್ತಾನೆ. ಅಂದರೆ ಅದನ್ನು ನೋಡಿ ಅವರು ಹಿಂದಿರುಗಿ ಬಂದಿದ್ರಲ್ಲ, ಆದರೆ ಅವ್ರಿಗೆ ಸಿಗೋದಿಲ್ಲ ಇವರಿಬ್ಬರು. ಹಾಗೆ ಯುದ್ಧವನ್ನು ಮುಂದುವರಿಸ್ತಾ ಹೋಗ್ತಾರೆ. ಕರ್ಣ ಬಹಳ ಭಯಂಕರವಾಗಿ ಅವರ ಸೈನ್ಯವನ್ನು ನಾಶ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಆಗ ಯುಧಿಷ್ಠಿರ ಅರ್ಜುನನ್ನ ಕರೆದು ಅದನ್ನು ತೋರಿಸಿ ಹೇಳ್ತಾನೆ, ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸೈನ್ಯ ನಾಶ ಆಗ್ತಾ ಇದೆ ಕರ್ಣನಿಂದ, ಹಾಗಾಗಿ ಇದು ಕಾಲ ಬಂದಿದೆ, ನೀನು ಕರ್ಣನನ್ನು ಸಂಹಾರ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ಅರ್ಜುನ ಕೃಷ್ಣನಿಗೆ ಹೇಳುತ್ತಾನೆ, ಕರ್ಣನೆದುರಿಗೆ ರಥವನ್ನು ತೆಗೆದುಕೊಂಡು ಹೋಗು ಅಂತ. ಆದರೆ ಅರ್ಜುನ ಕೃಷ್ಣ ಒಪ್ಪೋದಿಲ್ಲ ಅದಕ್ಕೆ. ಅವನು ಹೇಳ್ತಾನೆ, ಅತಿಮಾನುಷವಾದ ವಿಕ್ರಮವನ್ನು ತೋರಿಸ್ತಾ ಇದ್ದಾನೆ ಕರ್ಣ. ಇಲ್ಲಿ ಈಗ ಅವನನ್ನು ಎದುರಿಸಬಲ್ಲವರು ಇಬ್ಬರೇನೆ, ಒಂದು ನೀನು ಅವನನ್ನು ಎದುರಿಸಬೇಕು, ಇಲ್ಲದೇ ಇದ್ರೆ ghatotkacha ಎದುರಿಸಬೇಕು. ಆದರೆ ನೀನು ಕರ್ಣನ ಎದುರು ಹೋಗುವ ಕಾಲ ಬಂದಿಲ್ಲ ಅಂತ ನನಗನ್ನಿಸ್ತಾ ಇದೆ. ನೀನು ಕರ್ಣ ಇಬ್ಬರು ಎದುರ ಎದುರ ಎದುರು ನಿಂತು ಯುದ್ಧ ಮಾಡುವ ಹೊತ್ತಲ್ಲ ಇದು. ಯಾಕೆಂದರೆ ಅವನಲ್ಲಿ ಇಂದ್ರ ಕೊಟ್ಟಂತಹ ಶಕ್ತಿಯಾಯುಧ ಇದೆ, ಅವನದನ್ನು ನಿನ್ನನ್ನು ಕೊಲ್ಲೋದಕ್ಕೆ ಅಂತಲೇ ಇಟ್ಟುಕೊಂಡಿದ್ದಾನೆ. ಆದ್ದರಿಂದ ನೀನು ಹೋಗೋದು ಬೇಡ, ghatotkacha ಹೋಗಲಿ ಅವನ ಎದುರಿಗೆ. ಅವನು ಭೀಮನ ಮಗ, ಬಲಿಷ್ಠ, ಪರಾಕ್ರಮಿ, ಅವನಲ್ಲಿ ದಿವ್ಯಾಸ್ತ್ರಗಳಿವೆ. ಆಮೇಲೆ ರಾಕ್ಷಸರು ಮತ್ತು ಅಸುರರಿಗೂ ಸಂಬಂಧ ಅಸ್ತ್ರಗಳೆಲ್ಲ ಇವೆ ಅವನಲ್ಲಿ. ಅವನು ನಿಮ್ಮ ಬಗ್ಗೆ ಬಹಳ ಪ್ರೀತಿಯೂ ಇರುವವನು, ನಿಮ್ಮ ಹಿತೈಷಿಯೂ ಇರುವ ಹಿತೈ ಹಿತೈಷಿಯೂ ಹೌದು. ಅವನು ಕರ್ಣನನ್ನು ಗೆಲ್ತಾನೆ, ನೀನು ಚಿಂತಿಸಬೇಡ ಅಂತ ಕೃಷ್ಣ ಹೇಳ್ತಾನೆ. ಕೃಷ್ಣ ಇಲ್ಲಿ ಹೇಳಿದ ಈ ಮಾತುಗಳನ್ನು ನೆನಪಿಟ್ಕೊಳ್ಬೇಕು. ಇದಕ್ಕೆ ಇದಕ್ಕೆ ಮುಂದೆ ಯಾಕೆ ಕೃಷ್ಣ ಈಗ ಹೇಳ್ದ ಅನ್ನೋದು ಗೊತ್ತಾಗತ್ತೆ.
ಆಮೇಲೆ ರಾತ್ರಿ ಬೇರೆ ಆಗಿರೋದ್ರಿಂದ ರಾಕ್ಷಸರಿಗೆ ಶಕ್ತಿ ಹೆಚ್ಚು ಅನ್ನೋದು ಕೂಡ ಒಂದು ಕಾರಣ ಇರ್ಬೋದು.
ಹಾ ಹಾ ಅವನೇ ಘಟೋತ್ಕಚನನ್ನು ಕರೀತಾನೆ ಕೃಷ್ಣ.
ಓಕೆ. ಹ್ಮ್
ಅವನ ಎದುರು ಬಂದು ನಿಲ್ತಾನೆ. ಕೃಷ್ಣ ಅವನಿಗೆ ಹೇಳ್ತಾನೆ, ಮುಗುಳ್ನಗುತ್ತಲೇ ಹೇಳ್ತಾನೆ ಅಂತ, ghatotkacha ವಿಜಾನೀಹಿ ಯತ್ವಾಂ ವಕ್ಷ್ಯಾಮಿ ಪುತ್ರಕ ಪ್ರಾಪ್ತೋ ವಿಕ್ರಮಕಾಲೋಯಂ ತವ ನಾನ್ಯಸ್ಯ ಕಸ್ಯಚಿತು ಅಂತ. ಮಗು ಅಂತ ಸಂಬೋಧಿಸ್ತಾನೆ, ಪುತ್ರಕ ಅಂತ, ಮಗು ghatotkacha ಅಂತ ಹೇಳಿ ನಿನ್ನ ವಿಕ್ರಮವನ್ನು ತೋರಿಸುವ ಕಾಲ ಬಂದಿದೆ. ಇದು ನೀನು ಪರಾಕ್ರಮ ಮೆರೆಯುವ ಕಾಲವೇ ಹೊರತು ಬೇರೆಯವರು ಪರಾಕ್ರಮ ಮೆರೆಯುವ ಕಾಲ ಅಲ್ಲ.
ಹಾಗಾಗಿ ನಿನ್ನವರು ಮುಳುಗಿ ಹೋಗುತ್ತಾ ಇದ್ದಾರೆ, ನೀನು ದೋಣಿಯಾಗಬೇಕು ಅವರಿಗೆ ಅಂತ ಹೇಳ್ತಾನೆ. ನಿನ್ನಲ್ಲಿ ರಾಕ್ಷಸ ಮಾಯೆ ಇದೆ, ವಿವಿಧವಾದ ಅಸ್ತ್ರಗಳಿವೆ, ನೋಡಲ್ಲಿ ಕರ್ಣ ಪಾಂಡವ ಸೈನ್ಯವನ್ನು ಹೇಗೆ ನಾಶ ಮಾಡ್ತಾ ಇದ್ದಾನೆ ಅಂತ. ಅವನು ಸಾಮಾನ್ಯನ ಅಲ್ಲ, ಅವನು ಬಹಳ ಬುದ್ಧಿವಂತ ಕರ್ಣ, ಪರಾಕ್ರಮಿಯವನು. ಅವನ ಎದುರು ನಿಲ್ಲೋದಕ್ಕೆ ಬೇರೆ ಯಾರಿಗೂ ಸಾಧ್ಯ ಆಗ್ತಾ ಇಲ್ಲ, ಓಡ್ತಾ ಇದ್ದಾರೆ ಎಲ್ಲರೂ. ನೀನಲ್ಲದೆ ಇನ್ಯಾರೂ ಅವನನ್ನು ಎದುರಿಸಲಾರರು. ಹಾಗಾಗಿ ಯಾವುದು ಈಗ ಮಾಡಬೇಕಾದ ಕೆಲಸವೋ ಅದನ್ನು ಮಾಡು. ಮಾತುಲಾನಾಂ ಪಿತೃಣಾಂಚ ತೇಜಸಃ ಅಸ್ತ್ರಬಲಸ್ಯ ಚ ಅಂತ. ನಿನ್ನ ತಂದೆ ದೊಡ್ಡಪ್ಪ ಚಿಕ್ಕಪ್ಪಂದಿರು ಮತ್ತು ನಿನ್ನ ಸೋದರ ಮಾವಂದಿರು ಅವರೆಲ್ಲರ ಅಸ್ತ್ರಬಲ ತೇಜಸ್ಸು ಎಲ್ಲವೂ ನಿನ್ನಲ್ಲಿದೆ ಅಂತ. ಅಂದರೆ ಹಿಡಿಂಬ ಅಲ್ಲ, ಮಹಾವೀರರಲ್ಲ ಅವರು, ಇನ್ನೂ ಒಂದಿಷ್ಟು ಜನ ಇದ್ರು ಅಂತ ಅನ್ಸತ್ತೆ ಮಾತುಲಾನಾಮ್ ಅಂತ ಹೇಳುವಾಗ. ಮನುಷ್ಯರು ಅಥವಾ ಜೀವಿಗಳು ಮಕ್ಕಳನ್ನ ಬೇಕು ಅಂತ ಬಯಸೋದೇ ಇದೇ ಕಾಲಕ್ಕೆ. ಯಾಕೆ ಅಂದರೆ ಕಷ್ಟದಲ್ಲಿದ್ದಾಗ ಅವರು ಕಾಪಾಡ್ತಾರೆ ಅನ್ನುವ ಕಾರಣಕ್ಕೆ. ನಿನ್ನನ್ನು ಯಾಕೆ ಮಗನಾಗಿ ಭೀಮ ಪಡೆದುಕೊಂಡನೋ ಆ ಕಾಲ ಬಂದಿದೆ ಅಂತ ಹೇಳ್ತಾನೆ. ಈ ಮಾತೆಲ್ಲ ಗಮನಾರ್ಹ, ಆಮೇಲೆ ನೆನ್ಪಿಟ್ಕೋಬೇಕಿದನ್ನು, ಬೇರೆ ಇದೆ. ನೀನು ಕರ್ಣನನ್ನ ಕೊಲ್ಲು, ದೃಷ್ಟದ್ಯುಮ್ನ ನೇತೃತ್ವದಲ್ಲಿ ಉಳಿದವರು ದ್ರೋಣರನ್ನ ಕೊಲ್ತಾರೆ ಅಂತ ಅವನಿಗೆ ಹೇಳ್ತಾನೆ ಕೃಷ್ಣ.
ಓಕೆ ಹ್ಞೂ ಓಕೆ
ನೀನು, ಸಾತ್ಯಕಿ ಮತ್ತು ಭೀಮ ಮೂರು ಜನ ಈ ಈ ಪಕ್ಷದಲ್ಲಿ ಅತ್ಯಂತ ವೀರರು ಅನ್ನೋದು ನನ್ನ ಅಭಿಪ್ರಾಯ ಅಂತ ಘಟೋತ್ಕಚನಿಗೆ ಹೇಳ್ತಾನೆ ಕೃಷ್ಣ. ಅರ್ಜುನನ ಹೆಸರನ್ನೂ ಹೇಳೋದಿಲ್ಲ. ನೀನು ಅವನ ಜೊತೆಗೆ ದ್ವೈರಥ ಯುದ್ಧಕ್ಕೆ ಹೋಗು, ನೇರ ಯುದ್ಧಕ್ಕೆ ಹೋಗು ಅವನ ಜೊತೆಗೆ, ನಿನ್ನ ರಕ್ಷಕನಾಗಿ ಸಾತ್ಯಕಿ ಬರ್ತಾನೆ.
ಕರ್ಣನ್ ಜೊತೆಗೆ. ಹ್ಞೂ
ಅವನು ಗುಡುಗುತ್ತಾನೆ ghatotkacha. ಇಷ್ಟು ಕೃಷ್ಣ ಹೇಳದ್ನಲ್ಲ, ಯಾರು ಬೇಕಾಗಿಲ್ಲ, ನಾನೊಬ್ಬನೇ ಸಾಕು ಕರ್ಣನಿಗೆ, ದ್ರೋಣರಿಗೂ ನಾನೊಬ್ಬನೇ ಸಾಕು, ಇನ್ನೇನು ಯಾರೂ ಬೇಕಾಗಿಲ್ಲ. ಇಷ್ಟೂ ಕ್ಷತ್ರಿಯರೇನಿದ್ದಾರೆ ವಿರೋಧಿ ಪಾಳೆಯದಲ್ಲಿ ಎಲ್ಲರಿಗೂ ನಾನೊಬ್ಬನೇ ಸಾಕು. ಭೂಮಿ ಇರುವವರೆಗೆ ಇವತ್ತಿನ ನನ್ನ ಯುದ್ಧವನ್ನು ಜನ ನೆನಪಿಸಿಕೊಳ್ತಾರೆ ಅಂತ ಯುದ್ಧ ಮಾಡ್ತೀನಿ ಅಂತ. ಯಾರೊಬ್ಬರನ್ನೂ ಬಿಡೋದಿಲ್ಲ, ಹೆದರಿ ಓಡಿದ್ರೂ ಬಿಡೋದಿಲ್ಲ, ಕೈ ಮುಗಿದು ನಿಂತುಕೊಂಡ್ರೂ ಬಿಡೋದಿಲ್ಲ. ಸರ್ವಾನೇವ ವದಿಷ್ಯಾಮಿ ರಾಕ್ಷಸಂ ಧರ್ಮಮಾಸ್ಥಿತಃ. ನಾನು ಈಗ ನಡೆಸುವ ಯುದ್ಧ ರಾಕ್ಷಸ ಧರ್ಮಕ್ಕೆ ತಕ್ಕಂಥ ಯುದ್ಧವಾಗಿರತ್ತೆ ಅಂತ. ರಾಕ್ಷಸ ಧರ್ಮ ಅಂದರೆ ಅಲ್ಲಿ ಕರುಣೆ ಎಲ್ಲ ಇಲ್ಲ. ನೀವು ಪಲಾಯನ ಮಾಡ್ತಾ ಇದ್ದವನ್ನು ಕೊಲ್ಲಬಾರದು, ಕೈಯಲ್ಲಿ ಶಸ್ತ್ರ ಇಲ್ಲದವನ್ನ ಕೊಲ್ಲಬಾರದು, ಕೈ ಮುಗ್ಗದವನ್ನ ಕೊಲ್ಲಬಾರದು, ಇಂಥದ್ದೇನೂ ಇಲ್ಲ ರಾಕ್ಷಸ ಧರ್ಮದಲ್ಲಿ. ರಾಕ್ಷಸಂ ಧರ್ಮ ಮಾಸ್ಥಿತಃ, ರಾಕ್ಷಸ ಧರ್ಮವನ್ನು ಅನುಸರಿಸಿ ಯುದ್ಧ ಮಾಡ್ತೀನಿ ಅಂತ ಹೀಗೆ ಹೇಳಿದವನು ಕರ್ಣನೆಡೆಗೆ ನುಗ್ಗುತ್ತಾನೆ.
ಅವನು ಬಂದದ್ದನ್ನು ನೋಡಿ ಕರ್ಣನು ಅವನನ್ನು ಎದುರಿಸ್ತಾನೆ. ಇಬ್ಬರು ಯುದ್ಧವನ್ನು ಆರಂಭ ಮಾಡುತ್ತಾರೆ. ಗರ್ಜತೋ ರಾಜಶಾರ್ದೂಲ ಶಕ್ರ ಪ್ರಹ್ಲಾದ ಯೋರಿವ ಅಂತ. ಶಕ್ರ ಮತ್ತು ಪ್ರಹ್ಲಾದ ಇಬ್ಬರ ನಡುವೆ ನಡೆದ ಯುದ್ಧದಂತೆ ಇವರಿಬ್ಬರ ನಡುವಿನ ಯುದ್ಧ ನಡೆಯಿತು ಅಂತ.
ಇದ್ಯಾರು ಶಕ್ರ ಪ್ರಹ್ಲಾದ?
ಶಕ್ರ ಅಂದ್ರೆ ಇಂದ್ರ, ಇಂದ್ರನ ಹೆಸರು ಶಕ್ರ.
ಓಕೆ ಓಕೆ ಹ್ಞೂ ಓಕೆ
ಅವರಿಬ್ಬರ ನಡುವೆ ಯುದ್ಧ ನಡೆದಂತೆ ನಡೆಯಿತು ಅಂತ.
ಹ್ಞೂ ಹ್ಞೂ
ಕರ್ಣ ghatotkacha ಎದುರಾಗುತ್ತಾ ಇರೋದನ್ನು ನೋಡಿ ಪರಸ್ಪರ ದುರ್ಯೋಧನ ದುಶಾಸನನಿಗೆ ಹೇಳ್ತಾನೆ, ಕರ್ಣನ ರಕ್ಷಣೆಗೆ ನೀನು ಹೋಗಬೇಕು ಮತ್ತು ಘಟೋತ್ಕಚನನ್ನು ತಡಿಬೇಕು ನೀನು ಅಂತ. ಅವನು ಕರ್ಣನ ಮೇಲೆ ಆಕ್ರಮಣ ಮಾಡದೇ ಇದ್ದಾಗೆ ತಡಿ, ಕರ್ಣನ ರಕ್ಷಣೆಗೆ ದೊಡ್ಡ ಸೈನ್ಯ ತೆಗೆದುಕೊಂಡು ಹೋಗಿ ನಿಲ್ಲು ಅಂತ ದುರ್ಯೋಧನ ಹೇಳ್ತಾನೆ. ದುರ್ಯೋಧನನ ಪಕ್ಷದಲ್ಲಿ ಯಾರ ಸೇನಾಪತಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಕೆಲಸ ಅವನೇ ಮಾಡ್ತಾನೆ.
ಹೌದು, ಆ್ಯಕ್ಚುಲಿ ಇರೋದು ದ್ರೋಣರು.
ದ್ರೋಣರು
ಸೊ ದ್ರೋಣರು ಆ ಥರ ಇನಿಷಿಯೇಟಿವ್ ತೊಗೊಳ್ಳೋದು ಕಾಣೋದಿಲ್ಲಲ್ಲ, ಎಲ್ಲ ಇವನೇ ಮಾಡ್ತಾನೆ. ಹ್ಞೂ ಹ್ಞೂ
ಇವನೇ ಮಾಡ್ತಾನೆ. ಅಲ್ಲಿ ಏನಾಗುತ್ತೆ, ಇವನೇ ಮಾಡ್ತಾ ಹೋದಾಗ ಅವ್ರು ಸುಮ್ಮನೆ ಇರ ಸುಮ್ಮನೆ ಇರೋ ಥರನೂ ಆಗತ್ತೆ.
ಹಂಗಾಗುತ್ತೆ. ಹ್ಞೂ
ಆಮೇಲೆ ಇವನಿಗೆ ಅಷ್ಟು ಚಡಪಡಿಕೆ ಇದೆ, ಇವನಿಗೆ ಸಹ ಅಷ್ಟು ಇದಲ್ಲ ಇವನು. ಅಂದರೆ ರೆಸ್ಟ್ಲೆಸ್ ಅಂತಾರಲ್ಲ, ಆ ಸ್ವಭಾವ ಕಾಣಿಸುತ್ತೆ ಅವನಿಗೆ. ಒಂದು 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 ಚೂರು ಹಾ ಅಲ್ಲೊಂದ್ಸಲ ಸೋತ್ವಾ ಏನು ಸಮಸ್ಯೆ ಇಲ್ಲ ಬಿಡು ಅನ್ನೋ ಥರ ನಿಲ್ಲೋದೇ ಇಲ್ಲ ಅವನು.
ಹೌದು.
ಆದರೆ ಇಷ್ಟು ಮಾತು ಇವನು ಆಡ್ತಾ ಇರುವಾಗ ದುರ್ಯೋಧನನ ಕಡೆಗೆ ಅವನು ಜಟಾಸುರನ ಮಗ ಬರ್ತಾನೆ. ಜಟಾಸುರ ಅಂತ ಅವನನ್ನು ಭೀಮ ಕೊಂದಿದ್ದ
ಓಕೆ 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 okay okay ಹ್ಞೂ ನೋಡಿದ್ವಿ.
ಅಲ್ಲಿ ವನವಾಸದಲ್ಲಿ, ನಾವು ಕತೆ ನೋಡಿದ್ದೀವಿ ಅದನ್ನ, ಜಟಾಸುರ ಅಂತ.
ಹಾಂ ಹ್ಞೂ ಹ್ಞೂ
ಅವನು ಬಂದು ಬರ್ತಾನೆ ದುರ್ಯೋಧನ ಬಳಿಗೆ. ಅವನು ಬಂದು ಹೇಳ್ತಾನೆ, ನನಗೆ ಅನುಮತಿ ಕೊಡು, ನಿನ್ನ ವಿರೋಧಿಗಳಾದ ಪಾಂಡವರನ್ನ ಕೊಲ್ತೀನಿ ನಾನು,
ಹ್ಞೂ ಅಂದರೆ ಅದು ರಿವೆಂಜ್ ಅಲ್ಲಿ ಮತ್ತೆ. ಹ್ಞೂ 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 ಹ್ಞೂ
ಅದ ರಿವೆಂಜ್. ಆವಾಗ ಅವನು ಪರಿಚಯಿಸ್ಕೊಳ್ತಾನೆ, ಅಂದರೆ ಅವನು ಇರಲಿಲ್ಲ ಅಂತ ಅರ್ಥ ಯುದ್ಧದಲ್ಲಿ.
ಅವ್ನು ವೇಟ್ ಮಾಡ್ತಾ ಇದ್ದಾನೋ ಏನಾದ್ರು?
ಅವನಲ್ಲ, ಇವನ್ ಪಕ್ಷದಲ್ಲೇ ಇರಲಿಲ್ಲ.
ಹ್ಞೂ ಹ್ಞೂ
ಅವನ ಆಗ ಬಂದ ಸೈನ್ಯ ತಗೊಂಡು ಆಗ ಬಂದ ಬಂದು ಹೇಳ್ತಾನೆ, ಜಟಾಸುರೋ ಮಮ ಪಿತ ರಾಕ್ಷಸ ಮಗ್ರಣೀಪುರ. ನನ್ನ ತಂದೆ ಜಟಾಸುರ ಅಂತ ಇದ್ದ, ರಾಕ್ಷಸರಿಗೆಲ್ಲ ನಾಯಕ ಆಗಿದ್ದ ಅವನು. ಅವನನ್ನ ಕ್ಷುದ್ರರಾದ ಈ ಪಾಂಡವರು ಕೊಂದರು ಅಂತ. ಅದಕ್ಕೆ ನಾನೀಗ ಆ ಪ್ರತೀಕಾರ ತೀರಿಸ್ಕೊಳ್ಬೇಕಾಗಿದೆ ಅಂತ ಹೇಳ್ತಾನೆ.
ಹ್ಞೂ
ಅವನಿಗೆ ಬಹಳ ಖುಷಿ ಆಗತ್ತೆ ಅವನಿಗೆ.
ಹ್ಞೂ
ಅವನು ಹೇಳ್ತಾನೆ, ಬಹಳ ಒಳ್ಳೆಯದಾಯ್ತು ನೀನು ಬಂದಿದ್ದು, ದ್ರೋಣಕರ್ಣರ ಜೊತೆಗೆ ನೀನೂ ಒಬ್ಬ ಸೇರಿಬಿಟ್ರೆ ಶತ್ರುಗಳ ನಾಶ ನಿಶ್ಚಿತ. ತೊಂತುಗಚ್ಚ ಮಹ ಮಮ ಮಯಾಜ್ಞಪ್ತೋ ಜಹಿ ಯುದ್ಧಂ ಘಟೋತ್ಕಚಂ, ಹೋಗು ಘಟೋತ್ಕಚನ ಜೊತೆಗೆ ಯುದ್ಧ ಮಾಡು ಅಂತ ಹೇಳ್ತಾನೆ. ಅಂದರೆ ದುರ್ಯೋಧನನಿಗೆ ghatotkacha ಕರ್ಣನ ಜೊತೆಗೆ ಯುದ್ಧ ಮಾಡಬಾರದು ಅಂತ ಇತ್ತು, ಅದಾಯ್ತು ಇಲ್ಲಿಗ.
ಓಕೆ ಓಕೆ ಓಕೆ
ಅವನು ಹೋಗಿ ಇವನನ್ನು ಯುದ್ಧಕ್ಕೆ ಕರೀತಾನೆ, ಘಟೋತ್ಕಚನನ್ನ.
ಹ್ಞೂ
ಇಬ್ಬರ ನಡುವೆ ಒಂದು ಯುದ್ಧ ಆರಂಭ ಆಗತ್ತೆ.
ಓಕೆ.
ಇವನು ಪಾಂಡವ ಸೈನ್ಯದ ಮೇಲೂ ಆಕ್ರಮಣ ಮಾಡ್ತಾನೆ ಅವನು, ಜಟಾಸುರನ ಮಗ. ಇಬ್ಬರು ghatotkacha ಇವರ ಮೇಲೆ ಆಕ್ರಮಣ ಮಾಡ್ತಾನೆ, ಇವರ ಸೈನ್ಯದ ಮೇಲೆ. ಇವನು ಅವರ ಸೈನ್ಯದ ಮೇಲೆ ಮಾಡ್ತಾನೆ. ಯಾರು? ಜಟಾಸುರನ ಮಗ ಅಲಂಬಲ ಅಂತ ಹೆಸರು ಅವನದ್ದು.
ಓ, ಜಟಾಸುರನ ಮಗ ಏನು ಮಗನಲ್ಲ ಏನು? ಹ್ಞೂ ಹ್ಞೂ ಓಹೋ, ಓಕೆ.
ಮಗ ಅಲಂಬಲ ಅಂತ ಹೆಸರು ಅವನ ಹೆಸರು.
ಸೊ ಜಟಾಸುರನ ಮಗ ಅಲಂಬ ಅಲಂಬಲ ಮತ್ತು ಈ ಭೀಮನ ಮಗ Ghatotkacha, ರಾಕ್ಷಸ ರಾಕ್ಷಸರ ಮಧ್ಯೆ ಯುದ್ಧ ನಡೀತಾ ಇದೆ. ಕೃಷ್ಣ ತೆಗೆದುಕೊಳ್ಳುವಂಥ ನಿರ್ಧಾರಗಳು, ಇದು ಸಮ ಸರಿಯಾದ ಸಮಯ ಅಲ್ಲ ಅಂತ ಅರ್ಜುನ್ಗೆ ಹೇಳೋದು, ಎಲ್ಲವೂ ಕೂಡ ತುಂಬ ನಿಗೂಢವಾಗಿದೆ. ಅದು ಬಹುಶಃ ಮುಂದೆ ನಮ್ಗೆ ಅರ್ಥ ಆಗ್ಬೋದು. ಸರ್ ಅದ್ರ ಬಗ್ಗೆ ಮತ್ತಷ್ಟು ವಿಚಾರಗಳು ಹೇಳ್ಬೋದು. ಸೊ ಒಟ್ಟಿನಲ್ಲಿ ರೋಚಕ ಮತ್ತು ತೀವ್ರತೆ ಜಾಸ್ತಿ ಪಡಿತಾನೆ ಹೋಗ್ತಾರೆ ಯುದ್ಧ. ಇನ್ನೂ ಹದಿನಾಲ್ಕನೇ ರಾತ್ರಿಯ ಯುದ್ಧ ಮುಗುದಿಲ್ಲ, ಮತ್ತಷ್ಟು ನೋಡೋಣ ಮುಂದಿನ ಭಾಗದಲ್ಲಿ. ಇಲ್ಲಿವರೆಗೂ ಇದನ್ನು ಹೇಳಿದಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ಎಪಿಸೋಡ್ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ, ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ಹೇಳಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.